ಬಂಡಿ ಉತ್ಸವ ಮಾಡೋದು ಏನಕ್ಕೆ ಅಂತಂದರೆ, ಮೂಕಾಸುರನ ಸಂಹಾರ ಮಾಡಿದಂತಹ ಅವನ ಒಂದು ಮೂಳೆ ಮಾಂಸನ ಹೊರಗಾಕೋದಕ್ಕೋಸ್ಕರ ಬಂಡಿಲಿ ತಾಯಿ ಅದನ್ನೆಲ್ಲನೂ ಸಾಗಿಸ್ತಿದ್ವಿ.
ಏನಾಗಿದೆ, ತುಂಬ ಹಳ್ಳ, ಒಂದು 15 ಅಡಿ ಹಳ್ಳ ಇದೆ. ಅದರಿಂದ ಹೊತ್ಕೋಗೋರು ಹಿಂಸೆ ಆಗುತ್ತೆ, ಅಲ್ಲಿ ತೆಪ್ಪ ಆಡ್ಸೋಕ್ಕೆ ಹಿಂಸೆ ಆಗುತ್ತೆ, ಅನಾಹುತ ಆದರೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಇದಕ್ಕೆ ಅದು.
ಇವಾಗ ಕಳೆದ ಒಂದು 3-4 ವರ್ಷದಿಂದನೂ ತೆಪ್ಪೋತ್ಸವ ಅಂತಿಲ್ಲ. ಆದರೆ ನೋಟಿಸಲ್ಲೆಲ್ಲ ಹಾಕ್ತಾರೆ ತೆಪ್ಪೋತ್ಸವ ಅಂತ.
ಅಂದರೆ ಸ್ಲೋಪ್ ಆಗಿತ್ತು, ಎಲ್ಲ ನೀಟಾಗಿ ಆಡ್ಸುತ್ತೆ, ದೇವ್ರು ಆಡ್ಸ್ದಾಗೆಲ್ಲ ಆಗ್ತಾಯಿತ್ತು. ಈಗ ತುಂಬ ಆಳಾಗ್ಬಿಟ್ಟಿದೆ. ಅದು ಹೆಂಗಂದ್ರೆ ಇಲ್ಲಿ ನಾವು ತೆಪ್ಪ ಆಡ್ಸ್ಲಿಕ್ಕೆ ಹೋದ ಇದು ಮಾಡಿದಾಗ ಅದು ನಮಗೆ ಸ್ವಲ್ಪ ಸೇಫ್ಟಿ ಕಮ್ಮಿ ಇದೆ ಸರ್.
ನೋಡಿ, ಇದನ್ನು ಮೊದಲಿಗೆ ಹೆಂಗಿತ್ತು ಹಂಗೆ ಮಾಡಿಕೊಟ್ರೆ ತೆಪ್ಪೋತ್ಸವ ತಾಯಿಗೆ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ.
ಈ ಬಾರಿಯೂ ತ್ರಿಪುರ ಸುಂದರಿ ಅಮ್ಮನವರ ತೆಪ್ಪೋತ್ಸವ ನಡೆಯುವುದು ಅನುಮಾನ. ಮೂಗೂರಿನ ತ್ರಿಪುರ ಸುಂದರಿ ದೇಗುಲದ ನೂತನ ಕಲ್ಯಾಣಿಯಲ್ಲಿ 4 ವರ್ಷಗಳಿಂದ ನಡೆಯದ ತೆಪ್ಪೋತ್ಸವ. ಐತಿಹಾಸಿಕ ಹಿನ್ನೆಲೆಯುಳ್ಳ ಧಾರ್ಮಿಕ ಕ್ಷೇತ್ರ ಎನಿಸಿದ ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಜಾತ್ರಾ ಮಹೋತ್ಸವ ಸಮೀಪಿಸಿದ್ದರೂ ಪರಂಪರೆಯಾಗಿ ನಡೆಯುತ್ತಿದ್ದ ತೆಪ್ಪೋತ್ಸವ ಈ ಬಾರಿಯೂ ನಡೆಯುವುದು ಅನುಮಾನ ಮೂಡಿಸಿದೆ. ಗ್ರಾಮದ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಮೂರ್ತಿಯನ್ನು ಹೂವಿನ ಪಲ್ಲಕ್ಕಿಯೊಂದಿಗೆ ತೆಪ್ಪದಲ್ಲಿರಿಸಿ ಉತ್ಸವ ನಡೆಸುವುದು ವಾಡಿಕೆ. ಐತಿಹಾಸಿಕ ಕಲ್ಯಾಣಿಯನ್ನು ಕೆಡವಿ ಸುಮಾರು 1.60 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿನೂತನ ರೀತಿಯಲ್ಲಿ ನೂತನ ಕಲ್ಯಾಣಿಯನ್ನು ಪುನರ್ನಿರ್ಮಾಣ ಮಾಡಲಾಗಿದೆ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಎಸ್.ಟಿ. ಸೋಮಶೇಖರ್ ಅವರು ನೂತನ ಕಲ್ಯಾಣಿಯನ್ನು ಆಗಸ್ಟ್ 2022ರಲ್ಲಿ ಲೋಕಾರ್ಪಣೆಗೊಳಿಸಿದ್ದರು. ಅಂದಿನಿಂದ 4 ವರ್ಷ ಕಳೆದರೂ ತೆಪ್ಪೋತ್ಸವ ಮಾತ್ರ ನಡೆದಿಲ್ಲ. ಇದಕ್ಕೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ನೂತನ ಕಲ್ಯಾಣಿಯ ತಾಂತ್ರಿಕ ನ್ಯೂನತೆಯನ್ನು ಗುರುತಿಸಿ ಸಮಸ್ಯೆಯನ್ನು ಅರಿತು ಅದಕ್ಕೆ ಪರಿಹಾರ ನೀಡುತ್ತಿಲ್ಲ. ಕೊಳ ತುಂಬಾ ಆಳವಾಗಿರುವ ಕಾರಣ ಅಲ್ಲಿಗೆ ಇಳಿಯಲು ತುಂಬಾ ತೊಂದರೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಕಳೆದ 4 ವರ್ಷಗಳಿಂದ ತೆಪ್ಪೋತ್ಸವ ನಡೆಯುತ್ತಿಲ್ಲ ಎಂದು ದೇವಸ್ಥಾನದ ಪಾರುಪತ್ಯದಾರರಾದ ಸಾಗರ್ ಬೇಸರ ವ್ಯಕ್ತಪಡಿಸಿದ್ದಾರೆ.
ಸರ್, ತೆಪ್ಪೋತ್ಸವ ಅಂದರೆ ಒಂದು 3 ವರ್ಷದಿಂದ ಅದು ನಾವು ಹೂವಿನ ಪಲ್ಲಕ್ಕಿ ಉತ್ಸವ ಮತ್ತು ದೇವರ ಕಾರ್ಯಗಳನ್ನೆಲ್ಲ ಮಾಡ್ಕೊಬರ್ತಾ ಇದ್ದೀವಿ. ನಮಗೆ ಇದೇನಂದರೆ ಅದು ತೆಪ್ಪ ಕೊಳದಲ್ಲಿ ಆಡಿಸ್ಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಆಡಿಸ್ಲಿಕ್ಕೆ ಆಗ್ತಾಯಿಲ್ಲ ಅಂತಂದರೆ, ಅದು ತೆಪ್ಪ ನಮ್ಮ ಇಲ್ಲಿ ಮಾಡಬೇಕಾದ್ರೆ ಉಡುಪಿ ಮಾದರಿ ಮತ್ತು ಬೇರೆ ಮಾದರಿ ಮಾಡ್ಕೊಂಬಿಟ್ಟಿದ್ದಾರೆ. ಮೊದಲು ನಮ್ಮ ಹಳೆ ತೆಪ್ಪ ಏನಿತ್ತು, ಹಳೆ ಕೊಳ ಏನಿತ್ತು, ಆ ಕೊಳದಲ್ಲಿ ಇಲ್ಲ. ಅದರಿಂದ ಅದು ಬೇರೆ ರೀತಿ ಮಾಡಿಸೋದ್ರಿಂದ ಅದು ತುಂಬ ಮೊದಲಿಗಿಂತ ಕೊಳ ತುಂಬ ಈ ಕಡೆ ನಮ್ಮ ಈ ಭಾಗದಲ್ಲಿ ಅಂದರೆ ಸ್ಲೋಪ್ ಆಗಿತ್ತು, ಎಲ್ಲ ನೀಟಾಗಿ ಆಡಿಸುತ್ತೆ, ದೇವ್ರು ಆಡಿಸ್ದಾಗೆಲ್ಲ ಆಗ್ತಾಯಿತ್ತು. ಈಗ ತುಂಬ ಆಳಾಗ್ಬಿಟ್ಟಿದೆ. ಅದು ಹೆಂಗಂದ್ರೆ ಇಲ್ಲಿ ನಾವು ತೆಪ್ಪ ಆಡ್ಸ್ಲಿಕ್ಕೆ ಹೋದ ಇದು ಮಾಡಿದಾಗ ಅದು ನಮಗೆ ಸ್ವಲ್ಪ ಸೇಫ್ಟಿ ಕಮ್ಮಿ ಇದೆ ಸರ್. ಅದನ್ನು ಅದರಿಂದ ಅಂದರೆ 3 ವರ್ಷದಿಂದ ತೆಪ್ಪ ನಾವು ಆಡಿಸ್ಲಿಕ್ಕೆ ಆಗಿಲ್ಲ ಸರ್.
ಈಗ ಮತ್ತೇನಾರು ಮಾಡಬೇಕು ಅದಕ್ಕೆ ಏನಾದ್ರು ಪರಿಹಾರ?
ಅದಕ್ಕೆ ಆಗಿದೆ ಸರ್. ಹೋದ ಸಲ ಮೀಟಿಂಗಲ್ಲೂ ಮಾತಾಡಿದ್ದಾರೆ, ಮಾಡಬೇಕು ಅಂತ ಹೇಳಿದ್ದಾರೆ. ಅದೇನಾಗಿದೆ ಅಂತಂದರೆ ಅದು ಪೂರ್ತಿ ತೆಪ್ಪನ ಅರ್ಧ ಮರಳು ತುಂಬಿಟ್ಟು ಕೊಳಕ್ಕೆ ಅದನ್ನು ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದಾರೆ. ಹೋದ ಸಲ ನಮ್ಮ ಈ ಮಾದೇವಪ್ಪ ಸಾಹೇಬರು ಗಮನಕ್ಕೆ ತಂದು ಬಂದಿದೆ. ಮತ್ತು ಪುಟ್ಟರಾಜಣ್ಣ ಇದ್ದಾರೆ, ಅವರು ನಮ್ಮ ಈಗ MP Puttarajana ಇದ್ದರು, ಅವರು ಸಹ ಹೇಳಿದರು ಒಂದು ಕೆರೆ ಮಾಡೋಣ, ಒಂದು 8-10 ಕೋಟಿ ರಿಲೀಸ್ ಮಾಡಿಕೊಡ್ತೀವಿ ಕೆರೆಗೆ, ಅಲ್ಲೇ ತೆಪ್ಪ ಮಾಡಿಸಿ ಕೆರೆಯಲ್ಲಿ ರೆಡಿ ಮಾಡೋಣ ಅಂತ ಹೇಳಿದ್ದಾರೆ ಸರ್ ಹೋದ ಸಲ. ಅದು ಮೋಸ್ಟ್ಲಿ ಮುಂದಿನ ಸಲ ಆಗ್ಬೋದು, ಏನಾಗ್ಬೋದು ಅದು ಐಡಿಯಾ ಇಲ್ಲ. ಅದೇ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್. ಒಂದೊಂದು ತೆಪ್ಪ ಆಡ್ಸ್ಲಿಕ್ಕೋಸ್ಕರ ನಮಗೇನಂದರೆ ಈ ಕೊಳದ ಸ್ವಲ್ಪ ಅಂದರೆ ತುಂಬ ಆಳ ಇರೋದ್ರಿಂದ
ಅನಾಹುತಗಳು ಸಂಭವಿಸುತ್ತವೆ.
ಏನಾದ್ರು ಅಪಘಾತ ಏನಾದ್ರು ಆದಾಗ ಅದು ತುಂಬ ಜವಾಬ್ದಾರಿ ತಗೊಳಕ್ಕೆ ಧೈರ್ಯ ಸಾಲಲ್ಲ ಸರ್ ಮಾಡಲಿಕ್ಕೋಸ್ಕರ. ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಆಗಿದೆ ಸರ್ 3 ವರ್ಷದಿಂದ ಅಷ್ಟೇ. ಮುಂದಿನ ವರ್ಷ ಮಾಡ್ತೀವಿ ಸರ್. ಅದಕ್ಕೆ ಬೇರೆ ರೀತಿ ಕಂಬಿ ಎಲ್ಲ ಹಾಕಿ ಪರ್ಯಾಯ ವ್ಯವಸ್ಥೆ ಮಾಡಿ ಕಂಬಿನೆಲ್ಲ ಹಾಕಿ ಅದು ಮುಂದಿನ ವರ್ಷ ಮಾಡಿ ರೆಡಿ ಮಾಡ್ತಾಯಿದ್ದೀವಿ ಸರ್.
ಪರ್ಯಾಯ ವ್ಯವಸ್ಥೆ ಮಾಡಿ.
ಸರ್ ತೆಪ್ಪ ಅದು ಕೊಳದ ತೆಪ್ಪ ಆಗಿಲ್ಲ, ಬಟ್ ಹೂವಿನ ಪಲ್ಲಕ್ಕಿ ಉತ್ಸವ ಎಲ್ಲ ಆಗ್ತಾಯಿದೆ ಸರ್. ಏನಂದರೆ ಮೈನರ್ ಇರಿಗೇಷನ್ ಅವ್ರು ಮಾಡಿದ್ದು ಸರ್, ಅದು ನಮ್ಮ ಗಮನಕ್ಕೆ ಬರಲಿಲ್ಲ. ಮೈನರ್ ಇರಿಗೇಷನ್ ಅವ್ರು ಮಾಡ್ಕೊಂಡು ಹೋಗಿದ್ದು. ಹಳೇ ಕೊಳ ಇತ್ತು, ಆ ರೀತಿ ಮಾಡೋಕೆ ಏನು ಹೋಗಲಿಲ್ಲ ಸರ್ ಅವರು. ಏನಂದರೆ ಹೊಸ್ದಾಗಿ ಅದು ಉಡುಪಿ ಇದೆ ನೋಡಿ, ಉಡುಪಿನ ಮಾಡಿದರು ಆ ಥರ ಆ ಕಡೆ ಕಾಂಟ್ರಾಕ್ಟರ್ ಬಂದು ಜಾತ್ರೆ ತುಂಬ ಸುಲಭ ನಡ್ಕೊ ಬರ್ತಾರೆ ಸರ್.
ನಡ್ಕೊ ಬರ್ತಾರೆ.
ಇಲ್ಲಿ ನಮ್ಮ ಒಂದೇ ಜನಾಂಗದ ಜಾತ್ರೆ ಅಂತೇನಿಲ್ಲ ಸರ್. ನಮ್ಮ ಊರಲ್ಲಿ ಎಲ್ಲ ಕೋಮ್ನವರು ಎಲ್ಲ ಜನಾಂಗದವರು ಜವಾಬ್ದಾರಿ ಇದೆ. ಎಲ್ಲರೂ ಅವರವರ ಚಿಕ್ಕ ಕೋಮಿಂದ ಹಿಡಿದು ಎಂಥ ದೊಡ್ಡ ಕೋಮ್ನವ್ರಿಗೂ ಅವ್ರವ್ರ ಯಾವ್ದು ಸಂಬಂಧ ಬಂತ ಜವಾಬ್ದಾರಿಗಳಿದೆ. ಒಬ್ಬರು ಎಲ್ಲದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊ ಬರ್ತಾ ಇದೀವಿ ಸರ್. ನಮ್ಮೂರಲ್ಲಿ ಆ ಥರ ಸಾಮರಸ್ಯ ವ್ಯತ್ಯಾಸಗಳಿದೆ, ಅದು ನಾವು ನಮ್ಮೂರಲ್ಲಿ ಆ ಥರ ಯಾವುದೂ ಇಲ್ಲ ಸರ್. ಎಲ್ಲ ಒಗ್ಗಟ್ಟಾಗಿ ತುಂಬ ನೀಟಾಗಿ.
ಗ್ರಾಮದ ವಿವಿಧ ಸಮುದಾಯಗಳ ಮುಖಂಡರಲ್ಲಿನ ಸಮನ್ವಯತೆ ಹಾಗೂ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ತೆಪ್ಪೋತ್ಸವ ಸ್ಥಗಿತಗೊಂಡಿದೆ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಈಗಲಾದರೂ ತ್ರಿಪುರ ಸುಂದರಿ ಅಮ್ಮನವರ ಜಾತ್ರೆಯ ಪ್ರಯುಕ್ತ ತೆಪ್ಪೋತ್ಸವ ನಡೆಸಲು ತಾಲೂಕು ಆಡಳಿತ ಹಾಗೂ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂಬುದು ಮೂಗೂರು ಗ್ರಾಮಸ್ಥರ ಆಗ್ರಹವಾಗಿದೆ.
ಇದು ಶ್ರೀ ಮೂಗೂರು ತ್ರಿಪುರ ಸುಂದರಿ ಅಂತ ಮೂಕಾಸುರನ ಸಂಹಾರ ಮಾಡೋಕ್ಕೋಸ್ಕರ ತಾಯಿ ತಪಸ್ಸು ಮಾಡಬೇಕಾದ್ರೆ ನವಾಬ್ರು ಅವರು ಮುಸ್ಲಿಮ್ಸು, ಅವರು ಈ ಪ್ರಾಂತ್ಯ ಎಲ್ಲ ನಂದು, ನೀನು ಬೇರೆ ಕಡೆ ಹೋಗಮ್ಮ ಅಂತ ಹೇಳಿದ್ರು. ಆಗ ಅವರು ನಾನು ದೇವತೆ, ನಾನು ಇಲ್ಲಿ ತಪಸ್ಸು ಮಾಡ್ತಾಯಿದ್ದೀನಿ ಅಂತಂದಾಗ ನನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ ಅಂತ ಹೇಳಿದಾಗ ಅವರು ನಂಬಿಕೆ ಬರೋಕ್ಕೆ ಏನು ಮಾಡಬೇಕು ಅಂತಂದಾಗ ನಾನು ಒಂದು ಜೋಳದ ಕಡ್ಡಿನ ಉಲ್ಟಾ ಮಾಡಿ ನೀಡ್ತೀನಿ, ಅದು ಬೆಳಗಾಗೋದ್ರಲ್ಲಿ ಚಿಗುರು ಬರಬೇಕು ಅಂತ ಹೇಳಿದ್ರು. ಆವಾಗ ಆಯಿತು ಅಂದ್ಬಿಟ್ಟು ಒಂದು ಜೋಳದ ಕಡ್ಡಿನ ಉಲ್ಟಾ ಮಾಡಿ ನೆಟ್ಟಿದ್ರು ಅವರು. ಅದು ಬೆಳಗಾಗೋದ್ರಲ್ಲೆಲ್ಲ ಚಿಗುರು ಬಂದಿತ್ತು. ಆವಾಗ ಅವರು ನೀನು ಸತ್ಯವಂತೆ ದೇವತೆ, ಇದನ್ನು ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಈ ಗ್ರಾಮದಲ್ಲಿ ಮೂಗೂರು ಗ್ರಾಮದಲ್ಲಿ ದೇವಾಲಯ ಕಟ್ಟಿಸ್ಬೇಕು ಅಂತ ಕೇಳ್ಕೊಂಡ್ರು. ಆವಾಗ ಅವರು ಇದನ್ನು ಮುಸ್ಲಿಂ ಶೈಲಿಲಿ ಮುಂದ್ಗಡೆ ಗೋಪುರ ಇರಲಿಲ್ಲ, ಇವಾಗ ಮಾಡಿದ್ದು ದೇವಾಲಯ ಕಟ್ಟಿಸ್ಕೊಟ್ರು. ಈಗಲೂ ಈ ಮುಸ್ಲಿಂ ಪದ್ಧತಿ ಪ್ರಕಾರ ಎಡಗಡೆ ಪ್ರದಕ್ಷಿಣೆ ಬರ್ತದೆ ದೇವರು. ಇಲ್ಲಿ ತೆಪ್ಪ ಆದಮೇಲೆ ತೇರು. ಮತ್ತು ಇಲ್ಲಿ ವಿದ್ಯುತ್ತು ಏನೂ ಇರಲಿಲ್ಲ. ಆವಾಗ ಮೈಸೂರು ಮಹಾರಾಣಿಯವರು ಜಯಚಾಮರಾಜ ಒಡೆಯವರ ತಾಯಿಯವರು ಕನಸಲ್ಲಿ ತಾಯಿ ಹೋಗ್ಬಿಟ್ಟು ನಾನು ಕತ್ಲೆಯಲ್ಲಿ ಕೂತಿದ್ದೀನಿ, ನೀನು ಇಷ್ಟು ಬೆಳಕಿನಲ್ಲಿ ನೀನು ವೈಭವದಿಂದ ಇದೆ ಇದು ಮಾಡ್ತಾಯಿದೆ ಅಂತಂದಾಗ ಅವರು ಮೂಗೂರಿಗೆ ಅವರ ಪರಿವಾರನ ಕಳಿಸಿ ಇದೆಲ್ಲ ವಿಚಾರಣೆ ಮಾಡಿದಾಗ ಇಲ್ಲಿ ಕತ್ತಲೆ ಇತ್ತು. ಆವಾಗ ಅವರು ವಿದ್ಯುತ್ತು ಮತ್ತು ಇದು ಮಾಡಿ ಚಾಮುಂಡೇಶ್ವರಿಗೆ ಏನು ಪ್ರಾಪರ್ಟಿ ಕೊಟ್ಟವ್ರೋ ಅದೆಲ್ಲನೂ ಅವರು ಇಲ್ಲಿ ಕೊಟ್ಟವ್ರೆ. ಮತ್ತು ಇಲ್ಲಿ ಪ್ರತಿ ವರ್ಷ ಜುವೆಲ್ಸ್ ಎಲ್ಲ ಪ್ರಾಪರ್ಟಿ ಎಲ್ಲ ಜಾತ್ರೆ ಟೈಮಿಗೆ ಬಂದು ಮೊದಲನೇ ದಿನ ವಧೆ ಉತ್ಸವ ಅಂತ ಆಗುತ್ತೆ. ಅದು ಮೂಕಾಸುರನ್ನ ಸಂಹಾರ ಮಾಡೋಕ್ಕೋಸ್ಕರ ತಾಯಿ ತಪಸ್ಸು ಮಾಡಿರೋದು, ಶಿವನ ಕುರಿತು ತಪಸ್ಸು ಮಾಡಿದ್ದು. ತಪಸ್ಸು ಮಾಡಬೇಕಾದ್ರೆ ಅದು ಅಲ್ಲಿಂದ ಹೊಸಳ್ಳಿ ಅಂದ್ಬಿಟ್ಟು ಅಲ್ಲಿಂದ ದೇವ್ರನ್ನ ಕರ್ಕೊಬಂದು ವಧೆ ಉತ್ಸವ ದಿನ ಅಲ್ಲಿ ಇದು ಮಾಡಿ ತಾಯಿ 9 ದಿನ ಮೌನಾಚರಣೆ, ಮುಸ್ಕಾಕ್ಬಿಟ್ಟು ಸರ್ವಾಲಂಕಾರ ಇಲ್ಲ ಅವಾಗ ಮುಸ್ಕಾಕಿ ದೇವ್ರನ್ನ ತಪಸ್ಸು ಕುಣಿಸ್ತೀವಿ. ಅದಾದಮೇಲೆ ವಧೆ ಉತ್ಸವ ಅಂದ್ಬಿಟ್ಟು ಆಗ ಮೂಕಾಸುರನ ಸಂಹಾರ ಮಾಡಿ ಇದು ದುಗ್ಲಮ್ಮ ಅಂತ ಒಂದು ದೇವರಿಂದ ಒಂದು ಅನುಮತಿ ಪಡ್ಕೊಂಡು, ಎತ್ತವ ಕಲ್ಲು ಅಂತಿದೆ ಅಲ್ಲಿಂದ ಅನುಮತಿ ಪಡ್ಕೊಂಡು ಸಾಯಂಕಾಲ ಅಟ್ಗುಳಿ ಮಂಟಪ ಅಂತ ಉತ್ಸವ ನಡೀತದೆ, ಅದು ಕಣೀರು ಸೇವೆ ಅಂತ. ಅದಾದಮೇಲೆ ಸರ್ಪವಾಹನ, ಸಿಂಹವಾಹನ, ನವಿಲು ವಾಹನ ಅಂತ 3 ದಿನ ಉತ್ಸವ ಆಗುತ್ತೆ. ಮತ್ತು ಅದಾದಮೇಲೆ ಬಂಡಿ ಉತ್ಸವ, ಅಲ್ಲಿಂದ ಜಾತ್ರೆ ಶುರು. ಪ್ರಥಮ ದಿನ ಬಂಡಿ ಉತ್ಸವ ಅಂತ. ಬಂಡಿ ಉತ್ಸವ ಮಾಡೋದು ಏನಕ್ಕೆ ಅಂತಂದರೆ ಮೂಕಾಸುರನ ಸಂಹಾರ ಮಾಡಿದಂತಹ ಅವನ ಒಂದು ಮೂಳೆ ಮಾಂಸನ ಹೊರಗಾಕೋದಕ್ಕೋಸ್ಕರ ಬಂಡೀಲಿ ತಾಯಿ ಅದನ್ನೆಲ್ಲನೂ ಇದು ಮಾಡ್ತಾಳೆ. ಅದನ್ನು ಸಾಗಿಸ್ಬೇಕಾದ್ರೆ ಅವನು ಮತ್ತೆ ಮತ್ತೆ ಹುಟ್ಟಿ ಹುಟ್ಟಿ ಬರ್ತಾ ಇರ್ತಾನೆ. ಆವಾಗ ರಾಕಸಮ್ಮ ಅಂದ್ಬಿಟ್ಟು ತ್ರಿಪುರ ಸುಂದರಿ ತಂಗಿ ಅವರ ಜನ್ಮ ಆಗುತ್ತೆ. ಅವರು ನಾಲ್ಗೆನ ಹೊರಗಡೆ ಚಾಚಿ ಅಲ್ಲಿ ಅವ್ನು ಸಂಹಾರ ಆಯ್ತದ. ಅವಳು ಮತ್ತೆ ಕೇಳ್ಕೊತಾಳೆ, ನನಗೆ ನಾನು ಸಂಹಾರ ಮಾಡಿ ಇದು ಮಾಡಿದ್ದೀನಿ, ನಾನು ಮಡಿ ಆಗಬೇಕು, ನಿನ್ನ ಸನ್ನಿಧಿಗೆ ಬರಬೇಕು ಅಂದಾಗ ಅವ್ರಿಗೆ 101 ಇದನ್ನ ತಂದು ಸ್ನಾನ ಮಾಡಿ ಕುಂಭದಲ್ಲಿ ಸ್ನಾನ ಮಾಡಿಸಿ ರಾಕಸಮ್ಮ ಅಂತ ಅದೊಂದು ದೇವತೆ. ಅದಾದಮೇಲೆ ಇಲ್ಲಿ ತೆಪ್ಪ, ಎರಡನೇ ದಿನ ತೆಪ್ಪ, ಯಾಕಂದರೆ ಇದು ಉಲ್ಟಾ.
ಮೊದಲು ನಮಗೆ ಕಲ್ಯಾಣಿಲಿ ತೆಪ್ಪೋತ್ಸವ ಅಂದ್ರೆ ಭಾರಿ ವಿಜೃಂಭಣೆಯನ್ನು ನಡೀತಿತ್ತು. ಇವಾಗ ಕಳೆದ ಒಂದು 3-4 ವರ್ಷದಿಂದನೂ ತೆಪ್ಪೋತ್ಸವ ಅಂತಿಲ್ಲ. ಆದರೆ ನೋಟಿಸಲ್ಲೆಲ್ಲ ಹಾಕ್ತಾರೆ ತೆಪ್ಪೋತ್ಸವ ಅಂತ, ಆದರೆ ತೆಪ್ಪೋತ್ಸವನೇ ನಡೀತಾ ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು ಗ್ರಾಮದಲ್ಲಿ ಯಾವುದೇ ಮೀಟಿಂಗ್ ನಡೀಲಿ, ಏನೇ ನಡೀಲಿ, ಜಾತ್ರೆ ಸಂದರ್ಭದಲ್ಲಿ ಆಗಲಿ, ಕಳೆದ ಬಾರಿ ಸುಮಾರು ಸರಿ ಹೇಳಿದ್ದೀವಿ, ಅದ್ರ ಬಗ್ಗೆ ಗಮನನೇ ತಗೋತಾ ಇಲ್ಲ. ಅದಕ್ಕೆ ಆದಷ್ಟು ಸುಮಾರು ಜನ ಅಂದರೆ ಲಕ್ಷಾಂತರ ಜನ ವೀಕ್ಷಣೆ ಅಂತ ಮಾಡುವಂಥ ತೆಪ್ಪನ ಇದು. ಇವಾಗ ನೋಡಿ 1,000 ಜನನೂ ನಿಂತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ದೇವ್ರು ಬಂದು ಇಳಿಲಿಕ್ಕೂ ಜಾಗ ಇಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹಾಗೆ ನಮ್ಮ ಮೂಗೂರು ತ್ರಿಪುರ ಸುಂದರಿ ನೆಕ್ಸ್ಟು ಹುಣ್ಣಿಮೆಗೆ ಪ್ರಾರಂಭ ಆಗ್ತಿದೆ. ಆ ತೆಪ್ಪೋತ್ಸವ ಬಗ್ಗೆ ಹೇಳಬೇಕು ಅಂತಂದರೆ ಕೊಳನ ಅದು ಮೊದಲಿದ್ದೆಲ್ಲ ಆ ರೀತಿ ಮಾಡಿದರೆ ಅದು ಅನುಕೂಲ ಆಗ್ತಿತ್ತು. ಈಗೇನು ಮಾಡಾರೆ, ಫುಲ್ ಹಳ್ಳ ಮಾಡೋದ್ರಿಂದ ತೆಪ್ಪ ಹೋದಾಗ ಆ ರಸ್ಸಲ್ಲಿ ನೂಕುವಾಗ ಅಲ್ಲಿ ಹೊತ್ಕೋಗೋರು ಒಳಗಡೆ ಬಿದ್ದೋದ್ರೆ ಅದಕ್ಕೆ ಕ್ರಮ ಯಾರೂ ತಗೊಳ್ಳಲ್ಲ. ಅದರಿಂದ ಜವಾಬ್ದಾರಿ ಸ್ವಲ್ಪ ಇದಾಗಿ ಅನಾಹುತ ಆಗಬಾರ್ದು ಅನ್ನೋ ಒಂದು ಇದಕ್ಕೆ ತೆಪ್ಪೋತ್ಸವ ಅದು ಸ್ಥಿತಿಗೊಂಡಿದೆ. ಅದರಿಂದ ಅದು ಕೊಳ ಮೊದಲಿಂಗೆ ಇತ್ತು ಆ ರೀತಿ ಮಾಡಿಕೊಟ್ರೆ ಅನುಕೂಲತೆ ಮಾಡಿ ಕೊಳದ ತೆಪ್ಪೋತ್ಸವನ ಮುಂದುವರಿಸ್ಬೋದು ಅಂತ ನನ್ನ ಅಭಿಪ್ರಾಯ. ಅದೇ ಸರ್, ಮತ್ತೆ ಹೆಂಗಿತ್ತು ಆ ರೀತಿ ಮಾಡಿದ್ರೆ ಸರಿ. ಯಾಕಂದರೆ ತುಂಬ ಆಳ ಇರೋದ್ರಿಂದ ಬಿದ್ದರೆ ಒಬ್ಬ ಮನುಷ್ಯ ಎದ್ದೇಳೋಕ್ಕಾಗಲ್ಲ, ಆ ಪರಿಸ್ಥಿತಿಯಲ್ಲಿದೆ. ಮೊದಲಾದರೆ ಮೆಟ್ಲಿತ್ತು, ನೀಟಾಗಿತ್ತು, ಅದರಿಂದ ತೆಪ್ಪೋತ್ಸವ ಅದು ಅಚ್ಚುಕಟ್ಟಾಗಿ ಆಗ್ತಿತ್ತು. ಈಗ ಏನಾಗಿದೆ, ತುಂಬ ಹಳ್ಳ, ಒಂದು 15 ಅಡಿ ಹಳ್ಳ ಇದೆ. ಅದರಿಂದ ಹೊತ್ಕೋಗೋರು ಹಿಂಸೆ ಆಗುತ್ತೆ, ಅಲ್ಲಿ ತೆಪ್ಪ ಆಡ್ಸೋಕ್ಕೆ ಹಿಂಸೆ ಆಗುತ್ತೆ, ಅನಾಹುತ ಆದರೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಇದಕ್ಕೆ ಅದು.
ತೆಪ್ಪೋತ್ಸವ ಬಗ್ಗೆ ಮಾತಾಡಬೇಕು ಅಂತಂದರೆ ಪ್ರತಿ ಸಾರಿ ಭಾಳ ವಿಜೃಂಭಣೆಯಿಂದ ಆಗ್ತಾಯಿತ್ತು. ಈ 3 ವರ್ಷದಿಂದ, ಕಳೆದ 3 ವರ್ಷದಿಂದ ಏನಾಗಿದೆ ಅಂತಂದರೆ, ಕೊಳ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಯಾವ ಥರ ಮಾಡಿಸಿದ್ದಾರೆ.
ಇದನ್ನು ಉಡುಪಿ ಸೈಡಲ್ಲೇನೋ ಇದೆಯಂತೆ, ಆ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿಗೆ ಅನ್ವಯಿಸಲಾಯಿತು ಸರ್. ಫಸ್ಟ್ಗೆ ಎಷ್ಟೊಂದು ಜನ ಇಲ್ಲಿ ಕುಂತ್ಕೋತಾ ಇದ್ರು. ಇವಾಗ ಇಲ್ಲಿ ಅಲ್ಲಿ ಪೂಜೆ ಮಾಡ್ಬಿಟ್ಟು ನೋಡಿ, ಅಲ್ಲಿ ಮಂಟಪ ಐತಲ್ಲ, ಅಲ್ಲಿ ಪೂಜೆ ಮಾಡಿ ನಾವು ದೇವ್ರನ್ನ ಇಲ್ಲಿ ತಂದಿಕ್ಕೊಂಡು ಇಲ್ಲಿಂದ ತಗೊಂಡೋಗ್ತಿದ್ವು. ಇವಾಗ ಎಲ್ಲೋಗತ್ತೆ ನೋಡಿ. ಇದ್ರ ಬಗ್ಗೆ ಜಾತ್ರೆಗೆ ಸೇರಿದಾಗ ತುಂಬ ಸತಿ ಹೇಳಿದ್ದಾರೆ, ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಅದ್ರ ಬಗ್ಗೆ ಏನೂ ರೆಸ್ಪಾನ್ಸ್ ಮಾಡಿಲ್ಲ. ನೋಡಿ, ಇದನ್ನು ಮೊದಲಿಗೆ ಹೆಂಗಿತ್ತು ಹಂಗೆ ಮಾಡಿಕೊಟ್ರೆ ತೆಪ್ಪೋತ್ಸವ ತಾಯಿಗೆ ಭಾಳ ವಿಜೃಂಭಣೆಯಿಂದ ಮಾಡ್ಬೋದು. ಇಲ್ಲೆಲ್ಲ ಸುತ್ತಮುತ್ತ ಜನ ನಿಂತ್ಕೋತಾರೆ ಸರ್. ಇವಾಗ ಯಾರೂ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ತೆಪ್ಪೋತ್ಸವ ನಡೀತಾ ಇಲ್ಲ. ಅದು ನಡೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಮನಸ್ಸು.
ಇಲ್ಲೇನಾಗಿದೆ ಅಂತಂದರೆ, ಮೊದಲು ಭಾಳ ಅದ್ಧೂರಿಯಾಗಿ ನಾವು ತೆಪ್ಪೋತ್ಸವ ಮಾಡ್ತಿದ್ವಿ. ಅದ್ಧೂರಿ ಅಂದರೆ ಎಲ್ಲ ಸುತ್ತಮುತ್ತ ಜನ ಬಂದು ಸೇರ್ಕೊಂಡು ಭಾಳ ಅದ್ಧೂರಿಯಾಗಿ ನೋಡಿ ಆನಂದ ಪಡ್ತಿದ್ರು. ಆದರೆ ಈಗ ಕೊಳನ ರಿನೋವೇಷನ್ ಮಾಡಿ, ಅಂದರೆ ನವೀಕರಣ ಮಾಡಿದ್ರಲ್ಲ, ಭಾಳ ತೊಂದರೆ ಆಯ್ತಾಯಿದೆ. ಸಿಕ್ಕಾಪಟ್ಟೆ ಆಳ ಅಂದರೆ ಅದು ಏನಿಲ್ಲ ಅಂದರೂ 100-150 ಅಡಿ ಆಳ ಇದೆ ಕೆಳಗಡೆ. ನಮಗೆ ಏನು ಭಯ ಅಂತಂದರೆ, ಯಾರಾದರೂ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಾವು ಅವ್ರನ್ನ ಹುಡ್ಕೋದು ಕಷ್ಟ. ಆ ಒಂದು ಸ್ಟೇಜಲ್ಲಿ ಕೊಳ ಇರೋದ್ರಿಂದ ನಾವೀಗ ತೆಪ್ಪೋತ್ಸವ ಮಾಡೋದು ಭಾಳ ಕಷ್ಟವಾಗ್ಬಿಟ್ಟಿದೆ. ಆದ್ದರಿಂದ ದಯವಿಟ್ಟು ಸರ್ಕಾರದವ್ರು ಗಮನ ಹರಿಸಿ, ನಮ್ಮ ಈ ಇಲಾಖೆಗೆ ಸಂಬಂಧಪಟ್ಟವರು ಗಮನ ಹರಿಸಿ ಅದಕ್ಕೆ ವ್ಯವಸ್ಥೆ ಸೂಕ್ತವಾದ.